ಚಿನಿಮ್ಮ, ಇವತ್ತು ಏನು ಹೇಳು, ಇವತ್ತು ನಿಂದು ಬರ್ತಡೇನಾ?
ಅವತ್ತು ನಂದು ಬರ್ತಡೆ.
ಇವತ್ತು?
ಇವತ್ತು.
ಎಷ್ಟು ವರ್ಷದ್ದು?
3 ವರ್ಷ.
3 ವರ್ಷದ ಬರ್ತಡೇ ನಂದು.
3 ವರ್ಷದ ಬರ್ತಡೆ ನಂದು.
ನನಗೆ ವಿಶ್ ಮಾಡಿ.
ನಂಗೆ ವಿಶ್ ಮಾಡಿ ಎಲ್ಲರೂ.
Thank you.
Thank you, bye.
Hello, hi, ನಮಸ್ಕಾರ. Welcome back to my channel Roja Acharya vlogs. Friends, ಇವತ್ತು ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ನನ್ನ ಪಾಪಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕಾಗಿತ್ತು. ಸೊ ಅದಕ್ಕಿಂತ ಮುಂಚೆ ಅವಳಿಗೆ ಕಿವಿ ಓಲೆ ಚುಚ್ಚಿಸ್ಬೇಕು ಅಂತ ನಮ್ಮ ಅತ್ತೆಯವರ ಅಪ್ಪನೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಕಿವಿ ಚೊಚ್ಚೈತೆ, ಅದು ಉದುರೋಗೈತೆ ಕಣಪ್ಪ, ಒಂದ್ ಕಡೆ ಬಿದ್ದೋಗೈತೆ. ಸ್ಟಾರ್.
ಆ ಕಡೆ ನೋಡು.
ಬ್ಯೂಟಿಫುಲ್.
ಬ್ಯೂಟಿಫುಲ್. ಮಾತಾಡು.
ಹಲೋ ಗೈಸ್, ನಾವು ರಾಮಪುರ ಹೋಗ್ತಿದ್ದೀವಿ.
ರಾಮಪುರ.
ರಾಮಪುರ ಅಲ್ಲ, ಶೃಂಗೇರಿಗೆ.
ಶೃಂಗೇರಿಗೆ.
ಬನ್ನಿ ಫ್ರೆಂಡ್ಸ್.
ಎಲ್ಲರೂ ಹೋಗ್ತಾ ಇದ್ದೀವಿ.
ಏನಕ್ಕೆ ಹೋಗ್ತಾ
ಏನಕ್ಕೆ ಹೋಗ್ತಾ ಇದ್ದೀವಿ?
ಇದಕ್ಕೆ ರೋಜಾಚಾರ್ಯ, ಆಮೇಲೆ ರೋಜಾಚಾರ್ಯಪ್ಪ, ಆಮೇಲೆ ಛಾಯಾದೇವಿ ಇಲ್ಲೇ ಹೋಗ್ತಾ ಇದ್ದೀವಿ.
ಎಲ್ಲಿಗೆ ಹೋಗ್ತಾ ಇದೀವಿ?
ಇಲ್ಲಿಗೆ.
ಶೃಂಗೇರಿಗೆ.
ಶೃಂಗೇರಿಗೆ.
ಏನಕ್ಕೆ ಹೋಗ್ತಾ ಇದೀವಿ?
ಬನ್ನಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್.
ನಮ್ಮ ಜೊತೆ ನೀವು.
ಜಮ್ ಜೊತೆ ನೀವನು.
ಹೋಗೋಕ್ಕಿಂತ ಮುಂಚೆ ಫುಲ್ ಟ್ಯಾಂಕ್ ಫ್ಯೂಲ್ ಹಾಕಿಸ್ಕೊಂಡು ಹೊರಟಿದ್ದೀವಿ. ಇವಾಗ ಹೋಗ್ಬೇಕಾದ್ರೆ ನೇಚರ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಯಾವಾಗಲೂ ಅಷ್ಟೇ ಈ ಕಡೆ. ಸೊ ನಮ್ಮ ಮನೇಲಿ ಇನ್ನೂ ತಿಂಡಿ ತಿಂದಿಲ್ಲ. ಇವಾಗ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ಕೊಂಡು ಹೊರಡಬೇಕು.
ಎಲ್ಲಿಗಪ್ಪ ಹೋಗೋದು?
ಚೆನ್ನಾಗಿತ್ತು. ಏನು ಮಾಡ್ತಿದೀಯ ಮಾಮಿಗೆ? ಅಯ್ಯಯ್ಯೋ ಅಯ್ಯಯ್ಯೋ. ನಾವಿವಾಗ ರಾಮನಾಥ್ಪುರಕ್ಕೆ ಬಂದ್ವಿ. ನನ್ನ ಪಾಪದು ಬರ್ತಡೇ ಇತ್ತು ಅದೇ ದಿನಾನೇ. ಸೊ ಅದಕ್ಕೆ ನಮ್ಮ ಅಣ್ಣ ಕೇಕ್ ತಂದು ಕಟ್ ಮಾಡಿಸ್ತಿದ್ದಾರೆ. ಕೇಕ್ ಅಂದರೆ ಅವಳಿಗೆ ಭಾಳ ಇಷ್ಟ. ಹ್ಯಾಪಿ ಬರ್ತಡೇ ಅಂತ ಅಂದ್ಕೊಂಡು ಖುಷಿಯಿಂದ ಕೇಕ್ ಕಟ್ ಮಾಡಿಕೊಂಡು ಎಲ್ಲರಿಗೂ ತಿನ್ಸಿದ್ಲು.
Happy birthday to you. Happy birthday to you, Tanushree.
ನೀನು ತಿನ್ಸು, ಎತ್ಕೊ.
ತಿನ್ಸು ಮಾಮ.
ತಿನ್ಸು ಮಮ್ಮಿ.
ತಿನ್ಸು.
ಈಗ ಎಲ್ಲರಿಗೂ ಒಂದೊಂದು ಪೀಸ್ ಕೊಡು.
ಅವಳು ತಿನ್ನಿಸ್ತಾ ಇದ್ದ, ಈ ಕಡೆಗೆ ಬಾ.
ಇವಾಗ ನನ್ನ ಮಗಳದು ಒಂದು ಇದು ಕಟ್ಟಾಗಿತ್ತು ಇಯರಿಂಗ್ಸು. ಸೊ ಅದಕ್ಕೆ ಇವಾಗ ಕಿವಿ ಚುಚ್ಚಿಸೋಣ ಅಂತ ಬಂದಿದ್ದೀವಿ. ಅಲ್ಲ ಚಿನಿಮ್ಮ? ಕಟ್ಟಾಗ್ಬಿಟ್ಟಿತ್ತು.
ಅಲ್ಲಿ ನೋಡು, ಅಕ್ಕ.
ಇನ್ನು ಚುಚ್ಚ.
ಹೇಳು ಬಾರೇ.
ಈ ಕಡೆ ಕೈ.
ಈಗ
ಏನಿಲ್ಲ, ಫಸ್ಟು ಬಿಚ್ಚಾಕಣ ತಡಿ.
ಬಿಚ್ಚಾಕ್ತಾರೆ, ಏನು ಮಾಡಲ್ಲ.
ಈಗ ನೋವಾಗಿದ್ರೆ ಹಾಕದ್ ಬೇಡ ಅಣ್ಣ. ಏನಣ್ಣ? ನೋವಾದ್ರೆ
ಅಲ್ಲ ಬೇಡ, ಅಲ್ಲ ಬೇಡ.
ಅಷ್ಟೇ ಅಷ್ಟೇ.
ಏನೂ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ ನೋಡ.
ಅಷ್ಟೇ. ಈ ಕಡೆ ಕಿವಿ ಈ ಕಡೆ ಕಿವಿ ಬಿಚ್ಚನ?
ಈ ಕಡೆದು ಬಿಚ್ಚಾಕ್.
ಇಲ್ಲ, ಚುಚ್ಚಲ್ಲ ಚುಚ್ಚಲ್ಲ. ಇಲ್ಲ ಇಲ್ಲ.
ನೋವಾದ್ರೆ ನಾನ್ ಚುಚ್ಚೋದೇ ಇಲ್ಲಪ್ಪ.
ನೋಡಾ? ಹಾಗೆ.
ಕೂತ್ಕೋ ಈಗ ಈ ಕಡೆದು.
ಈ ಕಡೆದು.
ಈ ಕಡೆ ಕಿವಿಗೆ ಹಾಕ್ಸ್ಕೊಬಿಡೋಣ.
ಈ ಕಡೆ.
ಹ್ಮ್.
ಅದಕ್ಕೆ ಸುಮ್ಮನಾದ್ಲು.
ಅವಳಿಗೆ ಈಗ ಎರಡು ಐಸ್ ಕ್ರೀಮ್.
ಒಂದು ಸ್ಟ್ರಾಬೆರಿ, ಒಂದು ವೆನಿಲಾ.
ನೋಡಿ.
ಈಗ ನಮ್ಮ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಆಲ್ರೆಡಿ ನಿಮಗೆ ಹೇಳಿಬಿಟ್ಟಿದ್ದೀನಿ. ಸೊ ಜರ್ನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೀವು ನಮ್ಮ ಜೊತೆ ನೋಡಿ ಆಯಿತಾ. ಹಾಗೆ ನೆಕ್ಸ್ಟ್ ಬ್ಲಾಗಲ್ಲೂ ಇನ್ನೂ ತುಂಬ ವೀಡಿಯೋಸ್ ಹಾಕ್ತೀನಿ, ಅದನ್ನು ಕೂಡ ನೋಡಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಮಾಡಿ, ಬಾಯ್ ಬಾಯ್.
ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್. ಎಷ್ಟು.